ಸರ್ ಎ ಸಿ ಇದೆಯಾ?
ಲೇ ಊಟಿ ಫುಲ್ ಕೋಲ್ಡ್, ಕಿಟಕಿ ತಕೋ.
ಯಾರ ನೋಡಿದ್ರ?
ಏ ಸುತ್ತ ಬರೀ ಬೆಟ್ಟ ಗುಡ್ಡ.
ನಾನು ಅದ್ನೇ ಹೇಳ್ತಾ ಇರೋದು, ಯಾರ ಬೆಟ್ಟ ಗುಡ್ಡ ನೋಡ್ಬಿಟ್ಟರು ಅಂತ.
ದ್ವೇಷ ಕಾಣುತ್ತೆ ಸರ್.
ದ್ವೇಷ ಎಲ್ಲ ಏನು ಕಾಣಿಸ್ತಾ ಇಲ್ಲ, ಆದ್ರೆ ಒಂದು ಲೈನ್ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇದೆ.
ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ.
ನಿಂಗೆ.
ಅಕ್ಕ, ಈ ಟಿ ಶರ್ಟ್ ನಿಂಗೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು Reels Reaction Video ಮಾಡೋಕ್ಕೆ ಬಂದಿದ್ದೀನಿ. ಸೊ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡಿಬಿಡೋಣ. ಸೊ ಪಟಾಪಟ ಈ ವಿಡಿಯೋಗೆ ಫೈವ್ ಹಂಡ್ರೆಡ್ ಲೈಕ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ. ಪಟಾಪಟ ಲೈಕ್ನ ಮಾಡಿ. ಸೊ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡಿಬಿಡೋಣ.
ಬಾ, ಬಾ, ಬೇಗ. ಸರ್ ಎ ಸಿ ಇದೆಯಾ?
ಲೇ ಊಟಿ ಫುಲ್ ಕೋಲ್ಡ್, ಕಿಟಕಿ ತಕೋ.
ಯಾರ ನೋಡಿದ್ರ?
ಏ ಸುತ್ತ ಬರೀ ಬೆಟ್ಟ ಗುಡ್ಡ.
ನಾನು ಅದ್ನೇ ಹೇಳ್ತಾ ಇರೋದು, ಯಾರ ಬೆಟ್ಟ ಗುಡ್ಡ ನೋಡ್ಬಿಟ್ಟರು ಅಂತ.
ಯಾರ ಬೆಟ್ಟ ಗುಡ್ಡ. ಸೊ ಏಯ್ಟೀನ್ ಪ್ಲಸ್ ವಿಡಿಯೋ ಆಗಿದ್ದು, ಏರ್ಫೋನ್ ಹಾಕೊಂಡು ವಿಡಿಯೋನ ನೋಡಿ. ಎರಡನೇ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಈ ಮಖದಲ್ಲಿ ದ್ವೇಷ ಕಾಣುತ್ತೆ ಸರ್.
ದ್ವೇಷ ಎಲ್ಲ ಏನು ಕಾಣಿಸ್ತಾ ಇಲ್ಲ, ಆದ್ರೆ ಒಂದು ಲೈನ್ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇದೆ.
ಸೊ ಅಲನ್ ಕ್ರೇಜಿ ಅವರ ಒಂದು ವಿಡಿಯೋ ಅದು ಎಲ್ಲಿ ಹುಡ್ಕೊಂಬತ್ತಾರೆ ಗುರು, ಆ ಕಾಮಿಡಿ ಲೈನ್ಸ್ಗಳನ್ನ ಬೆಂಕಿ ಬೆಂಕಿ ಗುರು. So super bro, super bro. So ಈಗ ನೆಕ್ಸ್ಟ್ ವಿಡಿಯೋಗೆ ಹೋಗ್ಬಿಡೋಣ.
ಏನೋ ಮಾಡ್ತಿದ್ಯಾ?
ಹಲೋ, ಸಿಗಾಕೊಂಡ್ಬಿಟ್ಟೈತೆ, ಇಲ್ಲಿಗೆ ಬಂದ್ಬಿಟ್ಟೈತೆ ಇಲ್ಲಿಗೆ.
ವಿಡಿಯೋ ಕಾಲ್ ಮಾಡ್ಲಾ?
ವಿಡಿಯೋ ಕಾಲ ಬೇಡ, ಆಮೇಲೆ ಎದ್ದು ಬಿಡುತ್ತೆ.
ಗುರು ಇವ್ರು ಎಲ್ಲಿ ತಗೊಂಬತ್ತಾರೆ ಗುರು ಇಂಥ ಕಂಟೆಂಟ್ಗಳನ್ನ? ನಿಜವಾಗ್ಲೂ ಅವರು ಅವ್ರ ವೀಡಿಯೋ ಹೋಗಿ ನೋಡಿ ಇನ್ಸ್ಟಾಗ್ರಾಮಲ್ಲಿ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಅವ್ರ ವೀಡಿಯೋಸ್ನ ನೋಡಿ. ನಿಜವಾಗ್ಲೂ ಹೇಳ್ತೀನಿ, ಖಂಡಿತವಾಗ್ಲೂ ಅಂಥ ವೀಡಿಯೋಗಳದ್ದು ಬೆಂಕಿ ಬೆಂಕಿ ಮಾತುಗಳನ್ನ ಎಲ್ಲಿ ಹುಡುಕೊಂಬತ್ತಾರೆ ಗುರು, ನಿಜವಾಗ್ಲೂ ಹೇಳೋಕ್ಕಾಗಲ್ಲ ಗುರು, ಅಷ್ಟು ಚೆನ್ನಾಗಿ ಇದು ಮಾಡ್ತಾರೆ. ಸೊ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ. ತೇಜಸ್ ಅವ್ರ ವಿಡಿಯೋ ನೋಡ್ಕೊಂಬರೋಣ ಈಗ ಬನ್ನಿ.
ಟಾರ್ಚ್ ಹಾಕು.
ಹಾ ಸರಿ. ಏ ಕೊಡು, ನಾನು ಟ್ರೈ ಮಾಡ್ತೀನಿ. ನಿನ್ ಕೈಲಿ ಆಗ್ತಿಲ್ಲ, ಕೊಡು, ನಾನು ಟ್ರೈ ಮಾಡ್ತೀನಿ.
ಸರಿ ತಗೋ.
ತಗೋ, ಹಿಡ್ಕೊ, ಟಾರ್ಚ್ ಹಾಕು.
ಕೀ ತೆಗಿತಾ ಇದ್ದಾರೆ.
ಹ್ಮ್ ಇಷ್ಟೇ.
ಅದಕ್ಕೆ ಹೇಳೋದು ಟಾರ್ಚ್ ಚೆನ್ನಾಗಿ ಹಿಡ್ಕೋಬೇಕಂತ.
ನಾನೇಕೆ ಉರಿಯ ಬಿಸಿಲಲ್ಲಿ ಶರ್ಟ್ ಹಾಕೊಂಡು ನಿಂತಿದ್ದೀನಿ? ರಾತ್ರಿ ಮಲ್ಕೋಬೇಕಾರೆ ಹಾಕ ಮಲ್ಕೋತೀನಿ. ಹ್ಮ್ ನನ್ ಮಂಕಿ ಮತ್ತೆ ಟ್ಯಾಕ್ಸಿ ಇಬ್ಬರೇ ಎಡ್ದುಗಳವ್ರೆ ಅನ್ಕೊಂಡಿದ್ದೆ. ಹ್ಮ್ ನೀನು ಎಡ್ದುಲ್ ultra pro max premium H D. ಎಷ್ಟಾದ್ರು tick talk university ಗ್ರಾಜುಯೇಟ್ಸ್ಗಳಲ್ವೇ, tick talk batch ಅವರು. ನಿಮ್ ಕಂಟೆಂಟ್ಸ್ ಅಲ್ಲಿ ಲಾಜಿಕ್ ಗಿಂತ ಜಾಸ್ತಿ ಲೇಡೀಸ್ ಕೂಡ ಇರ್ತಾರೆ. ಹ್ಮ್. ಅಲ್ಲ ಅಪ್ಪಾಜಿ, ಯಾವ್ದಾದ್ರು ಸ್ವಿಮ್ಮಿಂಗ್ ಪೂಲ್ ಹೋಗಿ ಸುಸ್ಸು ಮಾಡಿರೋ ವಿಡಿಯೋ ಹಾಕಿದ್ರು ನನಗೆ ಬೇಜಾರಾಯ್ತಿರ್ಲಿಲ್ಲ. ಹದಿನೈದು ಟ್ಯಾಂಕ್ ಕ್ಲೋರಿನ್ ವಾಟರ್ ಜೊತೆ ನಿಂದ ಹದಿನೈದು ಎಮ್ ಎಲ್ ಯೂರಿನ್ ವಾಟರ್ ಸೇರ್ಕೋತು ಅಂತ ಸುಮ್ಮನೆ ಆಗ್ಬಿಡ್ತಾ ಇದೆ. ಆದ್ರೆ ಈ ಬೇಸಿಗೆಯಲ್ಲಿ ಮಠ ಮಠ ಮಧ್ಯಾಹ್ನ ಉರಿಯೋ ಬಿಸಿಲಲ್ಲಿ ಆಚ್ ಕಡೆ ನಿಂತಿರೋ ಕಾರ್ನ ಮೊಬೈಲ್ ಫ್ಲಾಶ್ ಲೈಟ್ ಹಾಕೊಂಡು ಕೀನ ತುರ್ಸಕ್ ಹೋಯ್ತಾ ಇದೆಯಲ್ಲ, ಇನ್ನ ನೀನ್ ಫಸ್ಟ್ ನೈಟ್ಗೆ ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಯೂಸ್ ಮಾಡೋ ಫ್ಲಡ್ ಲೈಟ್ ಗಳನ್ನೇ ತರಿಸ್ಬೇಕು ಅಂತ ಅನ್ಸುತ್ತೆ.
ನೆನ್ಸ್ಕೊಂಡ್ರೆ ತಲೆ ಕೆಡ್ತೈತೆ. ಕಂಟ್ರೋಲ್ ಕಂಟ್ರೋಲ್ ಎಲ್ಲ. ನಾರ್ತ್ ಅಲ್ಲಿ ಬಾಲಿವುಡ್ ಅವರೆಲ್ಲ ಕಂಟೆಂಟ್ ಸಿಗ್ತಾರೆ, ನಮ್ ಕನ್ನಡ ಸಿನಿಮಾ ಕಂಟೆಂಟ್ಗಳನ್ನ ಎತ್ಕೊಂಡು ಹೋಗಿ ಅವ್ರ ಸಿನಿಮಾಗ ಹಾಕಿ ಓಡಿಸ್ತಾ ಇದ್ರೆ, ನಿನ್ ನಾರ್ತ್ ಅವ್ರು ಯಾರು ಚಪರಿಗಳು ಮಾಡಿರೋ ರೀಲ್ಸ್ ನ ರಿಮೇಕ್ ಮಾಡ್ಬಿಟ್ಟು ನಮ್ ಕನ್ನಡ ಜನತೆಗೆ ತಿರುಪ್ತಿಲಿ ಅಲ್ವಾ ಲಡ್ಡು ಎರಡು ಕ್ಯಾನ್ಸಲ್ ಮಾಡ್ಬಿಟ್ಟು ಗುಲ್ಕನ್ ಕೊಡ್ತಾವ್ರೆ ಅಂತ ಗುಲ್ಕನ್ ತಿನ್ಸಕ್ ಕೊಡ್ತಾ ಇದೆಯಲ್ಲ.
ಗುಲ್ಕನ್ ತೂರ್ಸಕ್
ಕಾಪಿ ಮಾಡೋದು ದೇಪದು ಓಕೆ, ಆದ್ರೆ ಕಾಪಿ ಮಾಡಿರೋ ಕಂಟೆಂಟ್ ಅಲ್ಲಿ ಲಾಜಿಕ್ ಇರಲ್ಲ.
ಸೊ ಇವರು ತೇಜಸ್ ಅವರು ವಿಡಿಯೋ ನೋಡಲಿಲ್ಲ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ರಿ ಫನ್ ರಿಯಾಕ್ಷನ್ ಒಂದು ರೀಲ್ಸ್ ವಿಡಿಯೋಗೆ ಫುಲ್ಲು ಒಂದು ಕಳೆನೇ ಇರಲ್ಲ. ಸೊ ತೇಜಸ್ ಅವರ ವಿಡಿಯೋ ನೋಡಿದ್ರೇ ಚೆನ್ನಾಗಿರೋದು. ಸೊ ಅವರು ಒಂದು ಮಾತಾಡ್ತಿರೋವಂಥ ಒಂದು ಮಾತುಗಳ ಶೈಲಿ ಮಾತ್ರ ಅದ್ಭುತವಾಗರು. ನಿಜವಾಗ್ಲೂ ಹೇಳ್ತೀನಿ, ತೇಜಸ್ ಅವರ ವಿಡಿಯೋ ಮಾತ್ರ ಅಲ್ಟಿಮೇಟ್, ಒಂದು ಮಾತೇ ಬರಲ್ಲ, ಅವರು ಅಷ್ಟು ಚೆನ್ನಾಗಿ ಸಕ್ಕತ್ತಾಗಿ ಕಾಮಿಡಿ ಮಾಡ್ತಾರೆ. ಸೊ ಈಗ ತೇಜಸ್ ಅವ್ರ ವಿಡಿಯೋ ನೋಡ್ಕೊಂಬಂದ್ವಿ. ಸೊ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ. ಸೊ ನಾವು ಸಮೇತ ಫಾಲೋ ಮಾಡ್ತಾ ಇದ್ದೀನಿ ತೇಜಸ್ ಅವ್ರನ್ನ. ಸೊ ನೀವು ಫಾಲೋ ಮಾಡಿಲ್ಲ ಅಂತಂದರೆ ನಮ್ಮ ವಿಡಿಯೋ ವಿವರಣೆಯಲ್ಲಿ ಖಂಡಿತವಾಗ್ಲೂ ಅವರು ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಸೊ ಹೋಗ್ಬಿಟ್ಟು ನೀವು ಸಮೇತ ಫಾಲೋ ಮಾಡಿ. ಸೊ ಈಗ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಬಶಾ, ನಿನಗೆ ಎಂತ ಹುಡುಗಿ ಇಷ್ಟ?
ನನಗ ಚಂದ್ರನ್ ತರ ಇರಬೇಕು, ರಾತ್ರಿ ಬರ್ಬೇಕು, ಹಗಲತ್ ಹೋಗ್ಬೇಕು ಅಂತ ಹುಡುಗಿ ಇಷ್ಟ.
ಹೋಗ್ಬೇಕು ಅಂತ ಹುಡುಗಿ ಇಷ್ಟ ಅಂತೆ.
ಏ ಮ ಬಡಿಸಿ ಮಗನ, ಆಕೆ ಹೆಣ್ಣು ತಿನ್ನಲ್ಲ, ರಂಡಿ ಎತ್ತಾರ.
ಹೌದಲ್ವಾ ಗುರು? ಎಲ್ಲಿಂದ ಹುಡುಕೊಂಬತ್ತಾರೆ ಗುರು ಇಂಥ ಕಂಟೆಂಟ್ಗಳನ್ನ? ರಾತ್ರಿ ಬಂದು ಬೆಳಿಗ್ಗೆ ಹೋಗ್ಬೇಕಂತೆ. ಸೊ ಮುಂದಿನ ವಿಡಿಯೋ ಹೋಗೋಣ ಬನ್ನಿ ಈಗ.
ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ.
ಹಂಗೆ
ಅಕ್ಕ, ಈ ಟೀ ಶರ್ಟ್ ನಿಂಗೆ.
ಟೀ ಶರ್ಟ್ ಕೊಡ್ತಾರಲ್ಲ ಗುರು. ಮುಂದಕ್ಕೆ ಹೋಗೋಣ ಬನ್ನಿ ಈಗ, ಮುಂದಿನ ವಿಡಿಯೋ ಹೋಗೋಣ.
ಮಮ್ಮಿ, ನಾ ಒಂದ್ ಹುಡುಗಗ ಲವ್ ಮಾಡಕತ್ತೀನಿ. ಏನ್ ಮಾಡ್ತಾನ ಕೆಲ್ಸ? ಈ ಸದ್ಯಕ್ಕ ಮ್ಯಾಲ್ ಮ್ಯಾಲ್ ಮಾಡ್ಲಿಕ್ಕೆ ಹೇಳಿನಿ, ಮದ್ವೆ ಆಗನ ಕೆಳಗ್ ಮಾಡ್ತಾನ.
ಮಗಳು ರಾಕ್, ಅಮ್ಮ ಚಾಕ್. ಏನ್ ಜಾಬ್ ಗುರು ಅದು? ಕೆಲಸ ಮಾತ್ರ ಒಳ್ಳೆ ಕೆಲಸನೇ, ಒಂದು ಒಳ್ಳೆ ಕೆಲಸನೇ ಅಪ್ಪ. ಸೊ ಮುಂದಿನ ವಿಡಿಯೋ ಹೋಗೋಣ ಬನ್ನಿ ಈಗ.
ಮದುವೆಲಿ ಆಗಂಗಿಲ್ಲ ರೀ, ನಮ್ಮ ಕಾಲ್ ಮೇಲೆ ನಿಂದಿರ್ಬೇಕು, ಏನೋ ಲೈಫ್ ಸೆಟಲ್ ಮಾಡ್ಕೊಂಡು ಆಮೇಲೆ ಮದುವೆಗೆ ಯೋಚನೆ ಮಾಡ್ತೀನಿ ರೀ.
ನೋಡ್ರಿ ಹಳೆ ಅಂದ್ರೆ ನಿಮ್ಮ ಲೈಫ್ ಸೆಟ್ಲ್ ಆಗ್ಬೇಕು, ಉದ್ಧಾರ ಆಗ್ಬೇಕು, ನಿಮ್ಮ ಕಾಲ್ ಮೇಲೆ ನಿಂದಿರ್ಬೇಕು ಅಂದ್ರೊಳಗೆ ನಿಮ್ದೇ ನಿಂದಿರ್ಲಿಕ್ಕಂದ್ರೆ ಏನು ಮಾಡ್ತೀರಿ ನೀವು?
ಶಿವಪುತ್ರ ಯಶೋದವರು ವಯಸ್ಸಾಯಿತು, ನಿಮ್ಮದೇ ನಿಲ್ಲಿಲ್ಲ ಅಂದರೆ ಏನು ಮಾಡ್ತೀರಾ ಮದುವೆ ಆಕಿನ ಮುಂಚೆ ಅಂತ ಕೇಳ್ತಾರೆ.
ಹಿರಿಯರೆಲ್ಲ ನಿಮ್ಗೆ ಒಳ್ಳೇದಕ್ಕೆ ಹೇಳ್ತಾರ್ರಿ. ಆ ಕಡೆ ನೀವು ನಿಂದ್ರಂಗ ನಿಂದ್ರಿ, ಈ ಕಡೆ ನಿಂದಿರ್ಸ್ರಿ, ಅಂದ್ರೆ ಒಳ್ಳೇದಕ್ಕೆ ರೀ.
ಸೊ ಗುರು ಅವರು ಯಶ ಶಿವಪುತ್ರ ಯಶೋಧರ ಅಂತ. ಸೊ ಉತ್ತರ ಕರ್ನಾಟಕದವರು, ಕಾಮಿಡಿ ಮಾತ್ರ ಅದ್ಭುತ ಅದ್ಭುತವಾಗಿರುತ್ತೆ.
ಹ್ಞೂ.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ಉತ್ತರ ಕನ್ನಡದ ಒಂದು ಉತ್ತರ ಕರ್ನಾಟಕದ ಒಂದು ಕಾಮಿಡಿ ಸೀನ್ಗಳನ್ನ ತಗೊಂಬಂದು ರೀ ರೀಲ್ಸ್ನ ನಾನು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಗುರು ಮದುವೆ ಆಕಿನ ಮುಂಚೆ ಅದೇ ಆದಮೇಲೆ ನಿಂತ್ಕೊಂಡು ಏನು ಮಾಡ್ತೀರಾ? ನೆಕ್ಸ್ಟ್ ಒಂದು ಸಾಗರ್ ಅವರ ಒಂದು ವಿಡಿಯೋ ಇದೆ. ಸೊ
ನಿಂಗೊಂದು ಒಗಟ್ ಕೇಳ.
ಕೇಳು.
ಕೇಳು.
ಅಜ್ಜಿದು ರೌಂಡ್ ಆಗಿರುತ್ತೆ.
ಎಕ್ಸಾಕ್ಟ್ ರೌಂಡ್ ಅಂತ ಅದ್ ಹೆಂಗಮ್ಮ ಹೇಳ್ತೀಯ? ಏನ್ ಕೈ ಇಟ್ ನೋಡಿದ್ಯಾ ನೀನೇನಾದ್ರು?
ಅಜ್ಜೊಂದು ಉದ್ದಾಗಿರುತ್ತೆ.
ಅಜ್ಜ ಅಂತೀಯ, ಉದ್ದ ಅಂತೀಯ, ಹೆಂಗಮ್ಮ ಆ ವಯಸ್ಸಲ್ಲಿ?
ಇದನ್ನ
ಇದನ್ನ ಅಡ್ಗೆ ಮಾಡ್ಬೇಕಾದ್ರೆ ಕಿಚನ್ ಅಲ್ಲಿ
ಕಿಚನಲ್ಲಿ ಬಳಸ್ತಾರ?
ಅಲ್ಲ, ನಿಮ್ಮನೆ ಕಿಚನ್ ಅಲ್ಲಿ ನೀವಿಂತ ವಸ್ತುಗಳು ಬಳಸ್ತೀರೇನೋ ಅದು ನಮ್ಗೆ ಗೊತ್ತಿಲ್ಲ. ಆದ್ರೆ ನಮ್ಮನೇಲಿ ಅಡ್ಗೆ ಮಾಡೋ ಪಾತ್ರೆಗಳಿಗೆ ಏನ್ ಕೊರತೆ ಇಲ್ಲ. ಮತ್ತೆ ನಾವು ಅಷ್ಟು ಕ್ರೂರಿಗಳು ಕೂಡ ಅಲ್ಲ. ಅಜ್ಜಿದು ರೌಂಡ್ ಒಂದು, ಅಜ್ಜಂದು ಉದ್ದೊಂದು ಕಿತ್ತಿ ಕಿಚನ್ ಅಲ್ಲಿ ಯೂಸ್ ಮಾಡುವಷ್ಟು.
ಅಯ್ಯೋ ದೇವಾ, ಸಾಮಾನ್.
ಸಾಮಾನ್.
ನಿಮ್ಗೊಂದು ಕ್ವಶನ್ ಕೇಳ.
ಧಾರಾಳವಾಗಿ ಕೇಳು.
ಏನಪ್ಪಾ ಅಂದ್ರೆ ಅಜ್ಜಿ ಸೆರಗಲ್ಲಿ ಅಜ್ಜನ್ ಕೈ, ಏನ್ ಹೇಳಿ?
ಕೇಳಿ.
ಸಿಂಪಲ್, ಅಜ್ಜಿ ಸೆರಗಲ್ಲಿ ಅಜ್ಜನ್ ಕೈ ಅಲ್ವಾ? ಅಜ್ಜ ಈಟಿಗೆ ಬಂದಾನಂತ ಅರ್ಥ
ಅಷ್ಟೇ.
ಒಂದ್ ಕ್ವಶನ್ ಇದೆ.
ಏನ್ ಕ್ವಶನ್?
ಏನಪ್ಪಾ ಅಂದ್ರೆ
ಏನು?
ಹುಡುಗಿರ್ಗೆ ಇನ್ನು ಮಾಡ್ಬೇಕು ಅನ್ಸುತ್ತೆ, ಹುಡುಗರ್ಗೆ ಸಾಕಾಗೋಗುತ್ತೆ.
ಆ, ಇಂಥದೊಂದ್ ಮ್ಯಾಟ್ರೇ ಗೊತ್ತಿಲ್ಲಲ್ಬೇ.
ಅಯ್ಯೋ ದೇವರೇ ನೀನು.
ಸಿಂಗಲ್ಸ್ ಯಾರು ಇದ್ದಾರೋ ಅವ್ರಿಗೆಲ್ರಿಗೂ ಆ ಕ್ವಶನ್ಗೆ ಆನ್ಸರೇ ಗೊತ್ತಿರಲ್ಲ. ಏನಂತೀರ?
Emotional damage.
ಯಾಕೆ ಬೇಕು ಹೇಳಿ ಅದು ಅಂತ ಕ್ವಶನ್ಗೆ ಆನ್ಸರ್ ಮಾಡೋಂಥದ್ದು ನಮ್ಗೆ ಯಾಕೆ?
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು.
ಒಳ್ಳೇದು ಮಾಡಿದರೆ ಸಾಕು ಅಲ್ವಾ? ಆ ಕ್ವಶನ್ಗೆ ನಾವು ಆನ್ಸರ್ ಯಾಕೆ ಮಾಡಬೇಕು? ಹಾಂ, ಸೊ ಈಗ ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಸೊಸಿ, ನನ್ನ ಮಗನಿಗೆ ಖುಷಿಯಿಂದ ನೋಡ್ಕವ. ಈ ಮುದುಕಿ ಅವನ್ ಸಲಿಂದ ನಾ ರಾತ್ರಿ ಪೂರ್ತಿ ಬೆತ್ತಲೆ ಮಕ್ಕೊಳಕತ್ತೀನಿ. ಇನ್ನ ಎಷ್ಟು ಖುಷಿ ನೋಡ್ಕೋಬೇಕು.
ಕ್ರೋ ಇಂಥ ಕಂಟೆಂಟ್ನ ಎಲ್ಲಿ ಹುಡುಕೋಬೋದು? ಸೊ ಅದ್ಭುತ ಗುರು. ಸೊ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿಯಪ್ಪ.
ಏ, ಆ ಗ್ಲಾಸ್ ಕಿತ್ಕೊಂಡು ಒಳಗೆ ಬಗ್ಸಿ ಶಾರ್ಟ್ ಹಾಕು.
ಯಪ್ಪ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಮೇಡಮ್, ನೀವು ಪ್ರೆಗ್ನೆಂಟಾ? ಹಾ. ನೋಡ್ಕೊಳ್ಳಿ, ನಿಮ್ಗೆ ಹುಡುಗಾನೇ ಆಗೋದು. ನಿಂಗೆ ಹೇಗೆ ಗೊತ್ತು? ನೀವು ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತಿದ್ದಾಗ ನಾನ್ ಅವನ್ ಮೀಸೆ ನೋಡ್ದೆ.
ಅಯ್ಯೋ, ಮೀಸೆ ನೋಡಿದ್. ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ.
ಒಂದ್ ಹುಡುಗಿ ಜೊತೆ ಒಂದ್ ವರ್ಷದಿಂದ ಲಿವಿಂಗ್ ಟುಗೆದರ್ ನಲ್ಲಿ ಇದ್ದೆ. ಪ್ರತಿದಿನ ಬೇಟೆಗೆ ಹೋಗ್ಬೇಕಾದ್ರೆ ಅಲ್ಲಿ ತಂಗ್ತಿದೆ.
ಇಲ್ಲ.
ತಂಗುತ್ತಿದ್ದರ ಇಲ್ಲ.
ಯಪ್ಪ.
ತಂಗ್ತಿದ್ರಾ ಇಲ್ಲ? Dash dash dash. So ನೀವೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿಬಿಡಿ. ಮುಂದಿನ ವಿಡಿಯೋ ಹೋಗೋಣ ಬನ್ನಿ ಈಗ.
ಆಂಟಿ ಸ್ವೀಟ್ ತಗೊಳ್ಳಿ. ಯಾಕೋ ಬಶಾ ಸ್ವೀಟು? ಆಂಟಿ ನಾ ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಆಗಿದ್ದೀನಿ.
ಆಂಟಿ ಪಾಪ ಆಂಟಿ ಗಾಬರಿ ಆದ್ರು.
ಆದ್ರೆ ಬಶಾ ನೀ ಓದಿದ್ದನ್ನ ನಾ ಯಾವತ್ತೂ ನೋಡೇ ಇಲ್ವಲ್ಲ. ಆಂಟಿ ಮೊನ್ನೆ ನೀವು ಮಗು ಆಯ್ತು ಅಂತ ಸ್ವೀಟ್ ಕೊಟ್ರಿ, ನಾನು ಏನಾದ್ರೂ ಕೇಳಿದ್ನಾ?
ನೋಡಲ್ವಂತೆ ಓದಿರೋದು. ಹಾಂ ಕೇಳಿದ್ರಾ? ಹುಡುಗ ತಗೊಂಡೋಗ್ಬಿಟ್ಟು ಸ್ವೀಟ್ ಕೊಟ್ಮೇಲೆ ಸುಮ್ಮನೆ ತಿನ್ಬೇಕು ತಾನೆ. ಹಾಂ ಪಾಪ ಅವನು ಪಾಸಾಗಿರೋದೆಲ್ಲ ಅವರ ನೋಡಿರೋ ಸಾಧ್ಯನಾ? ಇಲ್ವಲ್ಲ. ಈಗ ಅವ್ರು ಕೇಳೋ ಕ್ವಶನ್ಗೆ ಅವ್ರ ಹತ್ರ ಆನ್ಸರೇ ಇಲ್ಲ. ಪಾಪ ಗುರು ಗಾಬರಿ ಆಗಿಬಿಟ್ರು. ಸೊ ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿಯಪ್ಪ.
ಇವನು ಯಾವನ ಶಾಟ ಅಂತಾರೆ, ಏನ ಶಾಟ ನಿನ್ಗೇನ ಇರೋದು, ನಮಗೂ ಐತೆ.
ಗುರು ಅವ್ರಿಗೂ ಅಕ್ಕ ಫುಲ್ ರಾಕಪ್ಪ ಸಿಕ್ಕಾಬಟ್ಟೆ. ಸೊ ಈಗ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
Who is this ಜಾತ್ರೆ ಜಯಮ್ಮ? ಹತ್ತು ರೂಪಾಯಿ ಸಿಂಗ್ಮೆಂದಿನ ಕೈ ಗೌರಂಟಿ ಬಿಡಿಸ್ಕೊಳ್ಳೋದು ಬಿಟ್ಬಿಟ್ಟು ತಲೆಗೆಲ್ಲ ಮೆತ್ಕೊ ಬಂದಿರ ತಾಮ್ರ ತಲೆ ಕೂದಲುಳ್ಳ ತರುಣಿ.
ತಮ್ ತರುಣಿ ತರುಣಿ
ಹೆಣ್ಣಾಗಿ ಹುಟ್ಟಿ ಗೃಹಲಕ್ಷ್ಮಿಯಾಗಿ ಎರಡ್ ಸಾವಿರ ರೂಪಾಯಿ ತರುವವಳು,
ಎರಡು ಸಾವಿರ ರೂಪಾಯಿ ತೊಗೊತಿದ್ದಾರಂತೆ.
ವಾ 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 ವಾ.
ಬಸ್ಸಲ್ಲಿ ಉಚಿತ ಪ್ರಯಾಣಿಸುವವಳಾದೆ.
ಓಕೆ.
ಆ
ಗಂಡಾಗಿ ಹುಟ್ಟಿ ನೀನಾರಿಗಾದೆಯೋ ಎಲೆ ಮಾನವ.
ಓ ಎಂಥ ಕ್ವಶನ್.
ಎಲ್ಲ ಎಲ್ಲ ಓ ತಾಮ್ರ ತಲೆ ಕೂದಲುಳ್ಳ ಜಾತ್ರೆ ಜಯಮ್ಮ, ಗಂಡಸರಾಗಿ ಹುಟ್ಟಿ ನಾವು ಎಲ್ಲ ಯೋಜನೆಗಳನ್ನು ಸ್ವಾರ್ಥವಿಲ್ಲದೆ ನಿಸ್ವಾರ್ಥದ ಮನಸ್ಸಿನಿಂದ ಸ್ತ್ರೀಯರಿಗಾಗಿ ಸ್ತ್ರೀಯರಿಗೋಸ್ಕರ ನಿಷ್ಕಲ್ಮಶ ಹೃದಯದಿಂದ ಎಲ್ಲ ಲಭ್ಯ ಸೌಲಭ್ಯಗಳನ್ನು ಸ್ತ್ರೀಯರಿಗೆ ದೊರಕಿಸಿಕೊಟ್ಟಿದ್ದೀವಿ ಕಣೆ.
ಹಾಂ
ಎಲೆ ಮೋಹಿನಿ, ಎಲೆ ಮಾನವಿ.
ಮೋಹಿನಿ
ಹಾ, ಈ ಯೋಜನೆಗಳೆಲ್ಲ ಏನ್ ಹೆಂಗಸರು ಬಂದ್ ಮಾಡಿದ್ರ?
ಹೌದಲ್ಲ,
ನಾವು ಗಂಡಸರು ಮಾಡಿ ಕೊಟ್ಟಿರೋದಕ್ಕೆ ತಾನೇ ನೀವು ಓಡಾಡ್ತಾ ಇರೋದು.
ಹೌದು
ಲಾಜಿಕ್ ಇಲ್ದಲೆ ಬಂದ್ಬಿಟ್ಟು ಕೆಳಗಿಂದ ಮೇಲೆ ಎತ್ಬಿಡು ಕ್ಯಾಮ್ರಾನ. ಫಸ್ಟ್ ಕೆಳಗಿಂದ ಮೇಲೆ ಎತ್ತದನ್ನ ಬಿಟ್ಬಿಡು ಕ್ಯಾಮ್ರಾನ.
ಹೌದು, ಕೆಳಗಿಂದ ಮೇಲ್ಕಿರ್ತದೆ
ನಮಗೂ ಗೊತ್ತು ಹಾಕಿದ್ಯಾ ಅಂತ ಮೇಕಪ್ನ.
ಸಿಕ್ಕಾಪಟ್ಟೆ.
ಇಂದಿನ ಫಿಗರ್ಗಳೇ ನಾಳೆಯ, ನಾನು ಹೇಳೋದೇ ಬೇಡ. ಕಮೆಂಟ್ ಮಾಡ್ತೀರಾ ನೋಡಿ ಇವಾಗ.
ನಾನು ಮಾತ್ರ ಮಾಡಲ್ಲಪ್ಪ ಕಮೆಂಟ್ನ.
ಕಮೆಂಟ್ ಅಂತೆ ಬನ್ನಿ ಫ್ರೆಂಡ್ಸ್, ಬೇಗ ಹಾಕ್ಬಿಡೋಣ.
ಸೊ ನೀವು ಬೇಡ
ಅಕ್ಕ U P S C exam ಅಲ್ಲಿ ಬರೋ ಕ್ವಶನ್ ಕೇಳ್ತಾವಳೆ, ಈ ಕ್ವಶನ್ಗೆ ಕರೆಕ್ಟ್ ಕಮೆಂಟ್ ಹಾಕ್ಬಿಟ್ರೆ ಹಂಗೆ ನಾವು I A S ಆಗ್ಬಿಡ್ಬೋದು. ಗಂಡ ಹೆಂಡತಿ ಇರ್ತಾರೆ, ಇಬ್ರಿಗೆ ಏಳು ಜನ ಮಕ್ಳು ಇರ್ತಾರೆ. ಗಂಡಂಗೆ ಎಷ್ಟು ಹೆಂಡತಿಗೆ ಎಷ್ಟು comment hockey. I love you I hate you ಇರುತ್ತೆ, I hate you ನಿಗುತ್ಕೊಬಿಡುತ್ತೆ, ಉಳಿದಿದ್ ಯಾವ್ದು ಕಮೆಂಟ್ ಹಾಕಿ.
ಕಮೆಂಟ್ ಕಮೆಂಟ್ ಅಂತ ಹಾಕಿಯಪ್ಪ. ಸೊ ನೀವು ಕಮೆಂಟ್ ಹಾಕ್ತೀರ ಅಂತ ಅನ್ಕೊತೀನಿ. ಸೊ ನೆಕ್ಸ್ಟ್ ವೀಕ್ ಇನ್ನೊಂದು ಅಲೆನ್ ಕ್ರೇಜ್ ಅವರ ಒಂದು ವಿಡಿಯೋ ನೋಡ್ಕೊಂಬರೋಣ ಬನ್ನಿ.
ಈ ವಿಡಿಯೋ ನನ್ನ ಹುಡುಗಂಗೆ. ಏನು ಹಂಗೆ ನೋಡ್ತಿದ್ಯಾ? I miss you.
ನೀವು ಒಂದು ಹುಡುಗಿಗೆ ಪ್ರಪೋಸ್ ಮಾಡಿದ ತಕ್ಷಣ ಅವಳು ಒಪ್ಕೊಂತಾಳಂದ್ರೆ ಅವ್ರ ಮನೆಯಲ್ಲಿ ಅವಳನ್ನ ಸರಿಯಾಗಿ ಬೆಳೆಸಿಲ್ಲ ಅಂದ್ಬಿಟ್ಟು ಅರ್ಥ.
ಖಂಡಿ ಖಂಡಿತ ಖಂಡಿತ ಇವು ಥರ ಹೌದು.
ಇವಳ ಥರ ಇವಳು ಹೇಳೋದೆಲ್ಲ ನಿಜ ಅಂದ್ಬಿಟ್ಟು ಇವಾಗ ಅವನೊಂದು ಮೂಲೆಯಲ್ಲಿ ಕುತ್ಕೊಂಡು ಅಳ್ತಾ ಇರ್ತಾನಲ್ಲ, ಅವನಷ್ಟೊಂದು ದೊಡ್ಡ ಜೋಕರ್ ತುಲ್ಲ ಆಗಿರ್ಬಾರ್ದು.
ಅವನ್ನ ನಂಬ್ಕೊಂಡು ಇವಳು ಹೋಗ್ತಾಳಲ್ಲ, ಇವಳು ಎಷ್ಟೊಂದು ದದ್ದಿ ಆಗಿರ್ಬಾರ್ದು.
ಹೌದಲ್ಲ?
ಅದಕ್ಕೆ ಹೇಳ್ತೀನಿ, ಇಬ್ರು ಬ್ರೇಕಪ್ ಮಾಡ್ಕೊಂಬಿಡಿ.
ಬ್ರೇಕಪ್ ಮಾಡ್ಕೊ, ಒಳ್ಳೇದದು,
ನೀವಿಬ್ರು ಮದುವೆ ಮಾಡ್ಕೊಂಡು ಏನು ಮಾಡ್ತೀರಾ? ಈ ಭೂಮಿಗೆ ಏನೇನಾದ್ರು ಒಂದು ಎಲಾನ್ ಮಸ್ಕ್ನ ತಗೊಂಬರ್ತೀರಾ ಇಂಡಿಯಾಗೋಸ್ಕರ?
ಒಳ್ಳೇದು ಒಳ್ಳೇದು. ಎಲ್ಲ
ಇಲ್ಲಾಂದ್ರೆ ಯಾವ್ದಂದ್ರೆ ಐನ್ಸ್ಟೈನ್ ಥರ ಮಗುನ ತಗೊಂಬರ್ತೀರಾ?
ಎಲಾನ್ ಮಸ್ಕ್ ಅಂತಾರಲ್ಲ, ಐನ್ಸ್ಟೈನ್ ಮಗುನೂ ತಗೋ
ಇಲ್ಲ. ಲೇ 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 ಲಿಂಗಡಿ ಲಿಂಗಡಿ ಕೆತ್ತ ಜಂಗಡಿ ಅನ್ನೋ ಹಾಡಿಗೆ ರೋಡಲ್ಲಿ ನೀವು ಇಬ್ರು ಡ್ಯಾನ್ಸ್ ಆಡ್ತೀರಾ ಅಷ್ಟೇ.
ಅಷ್ಟೇ. ಎಲಾನ್ ಮಸ್ಕ್ ತಗೊಂಬರಲ್ಲ, ಐನ್ಸ್ಟೈನ್ ಪಪ್ಪುನು ತೊಗೊಂಬರಲ್ಲ. ಸೊ ಯಾಕೆ ಇವರಿಗೆಲ್ಲ ಚಿಕ್ಕ ಮಕ್ಕಳಿಗೆಲ್ಲ ಓದೋ ಓದೋಕೆ ಹೋಗೋಬಿಟ್ಟು. ಸೊ ವಿಡಿಯೋ ನೋಡ್ಕೊಂಬಂದ್ರಲ್ವಾ, ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಒಂದು ಲೈಕ್ನ ಮಾಡಿ. ಈ ವಿಡಿಯೋಗೆ ಫೈವ್ ಹಂಡ್ರೆಡ್ ಲೈಕ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ. ಪಟ ಪಟ ಫೈವ್ ಹಂಡ್ರೆಡ್ ಕಂಪ್ಲೀಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸೊ ಕಂಪ್ಲೀಟ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ನ ಮಾಡಿ, ಇಷ್ಟ ಆದರೆ ಲೈಕ್ನ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Enjoy, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.